ಸ್ನೇಹಿತರೆ, ತಮ್ಮೆಲ್ಲರಿಗೂ ಶುಭೋದಯ. ಇಂದಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಶುಂಠಿ ಮಾರ್ಕೆಟ್ ಬೆಲೆ ಏನಾಗಿದೆ, ಮತ್ತೆ ಬೆಲೆ ಏರಿಕೆ ಆಗಿದೆ. ತಾವು ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ನಿಮ್ಮೆಲ್ಲರ ಒಂದು ಇವತ್ತಿನ ಸಿಹಿ ಸುದ್ದಿ ಅಂತ ತಿಳಿಬೋದು, ಸಂತಸದ ಸುದ್ದಿ. ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡೋಣ ಬನ್ನಿ ಸ್ನೇಹಿತರೆ. ಇವತ್ತಿನ ಒಂದು ವಿಶೇಷತೆ ಏನಾಗಿದೆ, ಹೊಸ ಶುಂಠಿ ಮಾರ್ಕೆಟ್ ಬೆಂಗಳೂರು ಪ್ರತಿ 60 ಕೆಜಿಗೆ ನೋಡೋದಾದರೆ 2000 ರೂಪಾಯಿಯಿಂದ 2200, 3000, 3300 ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4100 ರೂಪಾಯಿಂದ 5200, 5400 ರೂಪಾಯಿ ತನಕ ಇವತ್ತು ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಇವತ್ತಿನ ಹೊಸ ಶುಂಠಿ ಮಾರ್ಕೆಟ್ ಬೆಲೆ ಅಪ್ಡೇಟ್ ಮಾಡಿದ್ದೇವೆ ನೋಡಿ ಸ್ನೇಹಿತರೆ. ಇವತ್ತಿನ ಒಂದು ಸಂತಸದ ಸುದ್ದಿ ಅಂತ ಅನ್ಬೋದು ಶುಂಠಿ. ಮತ್ತು ಇದರಲ್ಲಿ ಚೆನ್ನಾಗಿ ಡಿವೈಡ್ ಡಿವೈಡ್ ಅಂದರೆ ದಪ್ಪ ದಪ್ಪ ಚೆನ್ನಾಗಿ ಸಪ್ರೇಟ್ ಮಾಡ್ಕೊಂಡ್ಬಂದರೆ ಇನ್ನೂ ರೇಟ್ ಹೆಚ್ಚಿಗೆ ಸಿಗುತ್ತದೆ. ಮತ್ತು ಮೈಸೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ 2100 ರೂಪಾಯಿಯಿಂದ 2600, 2900, 3150 ರೂಪಾಯಿ ತನಕ ಇವತ್ತು ನಡೆದಿದೆ ನೋಡಿ ಸ್ನೇಹಿತರೆ ಶುಂಠಿ ಮಾರ್ಕೆಟ್ ಬೆಲೆ. ಇಂದಿನ ಶಿವಮೊಗ್ಗದಲ್ಲಿ ನೋಡೋದಾದರೆ ಶುಂಠಿ 2300 ರೂಪಾಯಿಯಿಂದ 3200 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಶುಂಠಿ ಮಾರ್ಕೆಟ್ ಬೆಲೆ, ಜಿಂಜರ್ ರೇಟ್ ಇವತ್ತಿನ ಮತ್ತೆ ಬೆಲೆ ಏರಿಕೆ ಆಗ್ಯದ ಅಂತ ಅನ್ಬೋದು. ಯಾಕಂದರೆ ನಿನ್ನೆಕಿನ ಇವತ್ತು 200 ರೂಪಾಯಿ ಹೆಚ್ಚಿಗೆ ಆಗಿದೆ. ಮತ್ತು ಚನ್ನಪಟ್ಟಣದಲ್ಲಿ ನೋಡೋದಾದರೆ 2100 ರೂಪಾಯಿಂದ 2600, 2900, 3000, 3200, 3300 ರೂಪಾಯಿ ತನಕನೂ ಇವತ್ತು ಮಾರ್ಕೆಟಲ್ಲಿ ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ ಶುಂಠಿ ಮಾರ್ಕೆಟ್. ತುಂಬ ಧನ್ಯವಾದಗಳು. ತಾವೆಲ್ಲರೂ ದಿನನಿತ್ಯ ಇಡಿವೆ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ. ತಾವು ಯಾರ್ಯಾರು ಈ ವಿಡಿಯೋ ನೋಡಿದಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.